ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಏ ಮಹಿಳೆಯರ ಕಾರ್ಯಕ್ರಮ ಇದೆ ಬಿಡ್ರಪ್ಪ, ಬರೀ ಮಹಿಳೆಯರಿಗೋಸ್ಕರ ಸೀಮಿತ ಅಂತ ಅಲ್ಲ. ಆ ಒಂದು ಕಾಲ ಇತ್ತು, ಒಂದು ಐವತ್ತು ವರ್ಷದ ಹಿಂದೆ, ಇಪ್ಪತ್ತೈದು ವರ್ಷದ ಹಿಂದೆ ಆ ಕಾಲ ಇತ್ತು. ನಾನು ಹುಟ್ಟಿದ್ದು ನೈನ್ಟೀನ್ ಸೆವೆಂಟಿ ಫೈವ್, ಐವತ್ತು ವರ್ಷ, ನಲವತ್ತೊಂಬತ್ತು ಮುಗಿದು ಐವತ್ತು ಶುರು ಆಗಿದೆ. ಹ್ಞೂ ಅಂತೀರಲ್ರಿ, ಕಾಣಿಸ್ತೀನ ನಾನು ಹಾಗೆ? ಮತ್ತೆ ಹೇಳ್ರಿ. Age age is nothing, but ಐವತ್ತು ವರ್ಷದಲ್ಲಿ ನಾವು ಏನು ಸಾಧನೆ ಮಾಡಿದ್ವಿ, ಐವತ್ತು ವರ್ಷದ ಹಿಂದೆ ಏನು ಜನರ ವಿಚಾರಧಾರೆಗಳಿತ್ತು, ಜನ ಏನನ್ನ ಬಯಸ್ತಾ ಇದ್ರು. ಐವತ್ತು ವರ್ಷದ ಹಿಂದೆ ಹೆಣ್ಣು ಹುಟ್ಟಬಾರ್ದು, ಒಂದು ಹೆಣ್ಣಾಯ್ತು, ಎರಡು ಹೆಣ್ಣಾಯ್ತು, ಓ ಬೇರೆ ಮದುವೆ ಮಾಡಿ, ಹಳ್ಳಿಗಳು ನಮ್ಮ ಕಡೆಯಲ್ಲಿ ಬೇರೆ ಮದುವೆ ಮಾಡಿ ಹೆಣ್ಣು ಹುಟ್ಟುತ್ತಾ ಇದ್ದಾವೆ ಅಂತ ಬೇರೆ ಮದುವೆ ಮಾಡಿದಂಥ ನೂರಾರು ಉದಾಹರಣೆಗಳನ್ನ ಕೊಡುವಂತ ಅವತ್ತು ಒಂದು ಕಾಲ ಇತ್ತು. ಇವತ್ತು ಒಂದು ಕಾಲ ಇದೆ. ಹೆಣ್ಣೇ ಇರಲಿ ಗಂಡೇ ಇರಲಿ, ಗಂಡಸರಿಗೆ ಸಮಾನವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ಶಬಾಷ್ಗಿರಿಯನ್ನ ತಗೊಳ್ತಾ ತೆಗೆದುಕೊಳ್ತಾ ಇದ್ದವರು ಯಾರು ಅಂತಂದ್ರೆ ಅದು ಒಬ್ಬ ಮಹಿಳೆ.